ಜನರ ಜಾಗೃತಿ ಮೂಡ್ಸೋಕ್ಕೆ ಈ ವಿಡಿಯೋನ ತಗೊಂಡ್ ಬಂದಿದ್ದೀನಿ ಗಾಯ್ಸ್.
ಸೀಸರ್ಸ್ ಬಂದ್ರೆ ಏನು ಅಂದರೆ ಸೀಸಿಂಗ್ ಚಾರ್ಜ್ ಅಂತ ಹತ್ತು ಹದಿನೈದು ಸಾವಿರ ಕೊಡಲೇಬೇಕಾಗುತ್ತೆ. ಬ್ಯಾಟ್ರಿನೇ ಬಿಚ್ಕೋಬೋದು, ಮತ್ತೊಂದು ಬಿಚ್ಕೋಬೋದು. ರೌಡಿಸಮ್ ಮಾಡೋ ಥರ ಇರ್ತಾರೆ. ಅವ್ರು ಯಾರು ಅಂತಲೇ ಗೊತ್ತಿರಲ್ಲ. ಅವರು ಅವ್ರೇನು ಎಂಪ್ಲಾಯೀಸು ಅಥವಾ ಬೇರೆ ಯಾರೋ ಮಲ ಅದೇ ಹೆಂಗೆ ಗಾಡಿ ನಿಲ್ಸಕ್ಕೆ ಬರುತ್ತೆ? ನಾವು ಸಾಲ ಮಾಡೋದು ಸುಲಭ, ತೀರ್ಸೋದು ತುಂಬ ಕಷ್ಟ. ನನಗಾಗಿರೋ ನೋವು ನಾನು ಹಂಚ್ಕೊಂತ ಇದ್ದೀನಿ ಅಷ್ಟೇ, ಇನ್ನೇನು ಇಲ್ಲ.
ಹಾಯ್ ಗಾಯ್ಸ್, ಸುಸ್ವಾಗತ Skyway Kannada ಚಾನಲ್ಗೆ ಎಲ್ಲರಿಗೂ. ಇನ್ನೊಂದು ವಿಡಿಯೋ ಮೂಲಕ ನಿಮ್ಮ ಮುಂದೆ ಬಂದಿದ್ದೀನಿ ಗಾಯ್ಸ್. ಜನರ ಜಾಗೃತಿ ಮೂಡ್ಸೋಕ್ಕೆ ಈ ವಿಡಿಯೋನ ತಗೊಂಡ್ ಬಂದಿದ್ದೀನಿ ಗಾಯ್ಸ್. ಇ ಎಮ್ ಐ ಕಥೆ ಏನು, ಇನ್ಸಿಡೆಂಟ್ ನಡೆದಿದೆ ಗಾಯ್ಸ್ ನನ್ನ ಫ್ರೆಂಡ್ ಪ್ರವೀಣ್ ವಿರುದ್ಧ. ಸೊ ಅವನು ಬಂದು ಈ ಗಾಡಿ ಇನ್ಸಿಡೆಂಟ್ ಏನು ಅದನ್ನ ಎಕ್ಸ್ಪ್ಲೇನ್ ಮಾಡ್ತಾನೆ ಗಾಯ್ಸ್. ಪ್ರವೀಣ್ ಕುಮಾರ್ನ ಇಂಟ್ರೊಡ್ಯೂಸ್ ಮಾಡಿಸ್ತೀನಿ ನಿಮ್ಮ ಮುಂದೆ. Skyway Kannada ಚಾನಲ್ಗೆ ಹೊಸ ಪರಿಚಯ ಇವನು ಪ್ರವೀಣ್ ಕುಮಾರ್ ಅಂತ. ಈ ಗಾಡಿ ಬಗ್ಗೆ ಏನು, ಈ ಇನ್ಸಿಡೆಂಟ್ ಏನು, ಇ ಎಮ್ ಐ ಕಥೆ ಏನು ಅನ್ನೋದನ್ನ ಇವನೇ ಹೇಳ್ತಾನೆ ಗಾಯ್ಸ್.
ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನನ್ನ ಹೆಸರು ಪ್ರವೀಣ್ ಅಂತ. ಈ ಗಾಡಿ ಬಂದ್ಬಿಟ್ಟು ಇದು ನಂದೇ, ನಾನೇ ಬಾಡಿಗೆ ಹೊಡೆಯೋಣ ಅಂತ ತಂದೆ. ಎರಡು ವರ್ಷ ಆಯಿತು ತಗೊಂಡು, ಚೆನ್ನಾಗಿ ಹೊಡಿತಿದ್ದೆ. ಮತ್ತೆ ಕಾಲೇಜಿಗೆ ಸೇರ್ಕೊಂಡೆ. ಆ ಕಾರಣದಿಂದ ಒಂದು ಎರಡು ಕಂತು ಡ್ಯೂ ಮಾಡೋ ಪರಿಸ್ಥಿತಿ ಬಂತು, ಮಾಡಿದೆ. ಪರವಾಗಿಲ್ಲ, ಕಟ್ಟೋಣ ಅನ್ಕೊಂಡೇ ಇದ್ದೆ. ಅಷ್ಟರೊಳಗೆ ಒಂದು ಇನ್ಸಿಡೆಂಟ್ ನಡೀತು. ಆ ಇನ್ಸಿಡೆಂಟ್ನ ನಿಮ್ಮ ಹತ್ರ ಹಂಚ್ಕೊಳಕ್ಕೆ ಬಂದಿದ್ದೀನಿ. ಎರಡು ಕಂತು ಡ್ಯೂ ಆದ ತಕ್ಷಣ ನಿಮ್ಮ ನಿಮ್ಮ ಹತ್ರ ಬರ್ತಾರೆ ಸೀಸರ್ಸು, ಅವರು ಇವರು ಎಲ್ಲ ಬರ್ತಾರೆ. ಆಮೇಲೆ ಎಕ್ಸಿಕ್ಯೂಟಿವ್ಸು ಅವರು ಇವರು ಎಲ್ಲ ಬಂದು ಹಿಂಸೆ ಕೊಡ್ತಿರ್ತಾರೆ. ಸುಮ್ಮನೆ ಸೀಸರ್ಸ್ ಬಂದರೆ ಏನು ಅಂದರೆ ಸೀಸಿಂಗ್ ಚಾರ್ಜ್ ಅಂತ ಹತ್ತು ಹದಿನೈದು ಸಾವಿರ ಕೊಡಲೇಬೇಕಾಗತ್ತೆ. ಅವ್ರು ಏನೇ ಮಾಡಿದ್ರು ಬಿಡಲ್ಲ. ಯಾವ ಥರ ನಿಮ್ಮ ಮೈಂಡ್ ಬ್ಲ್ಯಾಕ್ ಮಾಡಾಕ್ಬಿಡ್ತಾರೆ. ಆಮೇಲೆ ಗಾಡಿ ನಾವು ತಗೊಂಡೋಗಿರ್ತೀವಿ, ಇಟ್ಕೊಂಡಿರ್ತೀವಿ, ಗೋಡನ್ಲಿ ಸೇಫ್ ಆಗಿರುತ್ತೆ ಅಂತ ಹೇಳ್ತಾರೆ. ಯಾರಿಗೆ ಗೊತ್ತು, ಬ್ಯಾಟ್ರಿನೇ ಬಿಚ್ಕೋಬೋದು, ಮತ್ತೊಂದು ಬಿಚ್ಕೋಬೋದು, ಬೇರೆ ಇನ್ನೊಂದು ಯಾವುದನ್ನೋ ಬಿಚ್ಕೋಬೋದು. ಆ ಕಾರಣದಿಂದ ಹೇಳ್ತಿದ್ದೀನಿ, ಯಾರೇ ಗಾಡಿ ತಗೋಬೇಕಾದ್ರೂ ಯೋಚನೆ ಮಾಡಿ. ಯಾವುದೇ ಕಾರಣಕ್ಕೂ ಸೀಸಿಂಗ್ ಅಮೌಂಟ್ ಅಂತ ಕಟ್ತಾ ತನಕ ನಿಮ್ಮನ್ನು ಯಾವುದೇ ಕಾರಣಕ್ಕೂ ಮುಂದಕ್ಕೆ ಹೋಗೋಕ್ಕೂ ಬಿಡಲ್ಲ. ಸುಮ್ಮನೆ ಅಡ್ಡ ಹಾಕೊಂಡು ಅವರೆಲ್ಲ ಒಂಥರ ರೌಡಿಸಮ್ ಮಾಡೋ ಥರ ಇರ್ತಾರೆ. ಅವ್ರು ಯಾರು ಅಂತಲೇ ಗೊತ್ತಿರಲ್ಲ. ಅವರು ಅವ್ರೇನು ಎಂಪ್ಲಾಯೀಸು ಅಥವಾ ಬೇರೆ ಯಾರೋ ಮತ್ತೊಬ್ಬರು ಇನ್ನೊಬ್ಬರು ಏನೂ ಗೊತ್ತೇ ಇರಲ್ಲ. ಸುಮ್ಮನೆ ಬರ್ತಾರೆ. ಅವ್ರು ನೋಡಿದ್ರೆ ಎಂಪ್ಲಾಯೀಸ್ ಅನ್ಸೋದೇ ಇಲ್ಲ. ಅದೇಂಗೆ ಗಾಡಿ ನಿಲ್ಸಕ್ಕೆ ಬರುತ್ತೆ? ನಾವು ಆ ಗಾಡಿ ನಿಲ್ಸಿ ನಿಲ್ಸಿ ಅಂತ ಅಡ್ಡ ಹಾಕ್ತಾರೆ. ರನ್ನಿಂಗ್ ಇರೋ ಗಾಡಿಗೆಲ್ಲ ಅಡ್ಡ ಬಂದು ಅಡ್ಡ ಹಾಕ್ತಾರೆ. ಆ ಕಾರಣದಿಂದ ನಾನು ಹೇಳ್ತಾ ಇದ್ದೀನಿ, ಯಾವುದೇ ರೀತಿಯಲ್ಲಿ ಯೋಚನೆ ಮಾಡಿ ತಗೊಳ್ರಿ ನೂರು ಸಲ ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸಾಲ ಮಾಡೋದು ಸುಲಭ, ತೀರ್ಸೋದು ತುಂಬ ಕಷ್ಟ. ಯೋಚನೆ ಮಾಡಿ ತಾಳಿ. ಸುಮ್ಮನೆ ಅವರು ಇವರು ಸುಮ್ಮನೆ ಬಡ್ಡಿ ಯಾಕೆ ಕಟ್ಟಿ ನಿಮ್ಮ ಜೀವನ ನೀವು ಹಾಳು ಮಾಡ್ಕೊಂತೀರಾ? ಅದೇ ದುಡ್ಡು ಇದ್ದರೆ ನೆಕ್ಸ್ಟ್ ಇನ್ನೊಂದಕ್ಕೆ ಯಾವ್ದಕ್ಕಾದ್ರು ಉಪಯೋಗ ಆಗುತ್ತೆ. ದುಡ್ಡಿದ್ರೆ ಮಾತ್ರ ತಾಳಿ ಅಂತ ಹೇಳೋಕ್ಕೆ ಇಷ್ಟಪಟ್ಟು, ಮತ್ತು ಈ ಚಾನಲ್ನ ಸಪೋರ್ಟ್ ಮಾಡಿ, ಕಮೆಂಟ್ ಮಾಡಿ ಎಂದು ಕೇಳ್ಕೊಂತಿದ್ದೀನಿ. ಬೆಳೆಸಿ, ನಿಮ್ಮ ಹುಡುಗರನ್ನ ನೀವೇ ಬೆಳೆಸ್ಬೇಕು. ನನಗಾಗಿರೋ ನೋವು ನಾನು ಹಂಚ್ಕೊತಾ ಇದ್ದೀನಿ ಅಷ್ಟೇ, ಇನ್ನೇನೂ ಇಲ್ಲ.
ಗೆಳೆಯರೆ, ನನ್ನ ಪ್ರಾಣ ಸ್ನೇಹಿತ ಆದ ಪ್ರವೀಣ್ ಅವರು ಈ ಗಾಡಿ ಬಗ್ಗೆ, ಅವನಿಗೆ ನಡೆದಂಥ ಇನ್ಸಿಡೆಂಟ್ ಬಗ್ಗೆ ಎಲ್ಲ ನಿಮ್ಮ ಮುಂದೆ ಹೇಳಿದ್ದಾನೆ. ಸೊ ಜಾಗೃತರಿಂದ ಇರಿ. ಇ ಎಮ್ ಐ ಗಾಡಿಯನ್ನು ತಗೊಂಡಿದ್ದೀರಾ, ಡೌನ್ ಪೇಮೆಂಟ್ ಕಟ್ತಿದ್ದೀರಾ, ಸ್ವಲ್ಪ ಹುಷಾರಾಗಿರಿ ಆ ಸೀಸರ್ ಕೈಲಿಂದ ಅಂತ ಹೇಳ್ತಾ, ಇನ್ನು ಮುಂದೆ ಇದೇ ರೀತಿ ವೀಡಿಯೋಗಳನ್ನ ನಿಮ್ಮ ಮುಂದೆ ತರ್ತಾನೆ ಇರ್ತೀನಿ, ನೀವು ನೋಡ್ತಾನೆ ಇರ್ತೀರಾ. Skyway Kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಕನ್ನಡಿಗರನ್ನ ಬೆಳೆಸ್ತೀರಾ ಅನ್ಕೊಂಡಿದ್ದೀನಿ. ಬರ್ತೀನಿ ಗೆಳೆಯರೇ ಇನ್ನೊಂದು ವೀಡಿಯೋ ಮೂಲಕ.